ನಾವಿಲ್ಲಿ ನಿಂತೀವಿ ನೋಡ್ರಿ ಮೂರು ಜನ ಇಲ್ಲಿ ನೋಡ್ಕೋತ.
ओढणी घेतले नाही
ಆಸುದೆ ಆಸುದೆ ಆಸುದೆ.
हा.
ಅವ್ರು ಏನೇನು ಹಾಕ್ತಾರಂತೇಳಿ ಇಂಟ್ರೆಸ್ಟ್ ಕೊಟ್ಟು ನೋಡಕತ್ತೀವಿ ನಾವು. ಅಂದ್ರೆ ನಾವು ಒಂದ್ಸರಿ ಟ್ರೈ ಮಾಡಿದ್ರೆ ಮನ್ಯಾಗ ಅಂತೇಳಿ. ನಾವು ते काय काय घालते ना, आम्ही बघू लागलो म्हणजे.
हा हो.
एकदा ಒಂದ್ಸರಿ ಟ್ರೈ ಮಾಡಿ. एकदा ಕನ್ನಡ ಬೋಲ.
ಬರಲ್ಲ.
ಹಾ.
ನಾ ಬರಲ್ಲ.
ಎಲ್ಲಿಗೆ ನೀವು ಎಲ್ಲಿಗೆ ಬರಬೇಡ್ರಿ. ಕನ್ನಡ ಮಾತಾಡ್ರಿ ಅಂದ್ರೆ ನಾ ಬರಲ್ಲ ಅಂತ. ಹಂಗ ಆಗತ್ರಿ ಅದು.
मला येत नाही.
ಹಂಗ ಆಗತ್ರಿ. ನಾನು ಫಸ್ಟ್ಗೆ ಮರಾಠಿ ಹಂಗ ಮಾತಾಡ್ತಿದ್ನ, ಈಗನು ಹಂಗ ಮಾತಾಡ್ತೀನಿ.
मला येत.
ಫುಲ್ ಪರ್ಫೆಕ್ಟ್ ಬರಲ್ಲ, ಅಂದ್ರೂ ಹೊಡಿತೀವಿ ಹಂಗೆ.
हा.
ಅದಕ್ಕೆ ಲೈಕ್ ಮಾಡ್ರಿ.
हा.
ನಮ್ಮ ಅಂಟಿ ಹೇಳ್ತಾರ್ರಿ, ಸಪೋರ್ಟ್ ಮಾಡ್ತಾರ ಅಂಟಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಹಾ, ಹಂಗ ನಾವು ಇರುವಂಥ ವಾತಾವರಣ ನಿಮ್ಗೆ ಹೆಂಗೆ ಅನ್ಸುತ್ತಾ, ಇವ್ರನ್ನೆಲ್ಲ ನೋಡಿ ಏನು ಅನ್ಸುತ್ತಾ, ಅದನ್ನು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಅವರು ನೋಡ್ತಾರ, ಖುಷಿ ಪಡ್ತಾರ ಅಲ್ರಿ.
ಹಾ, ನಮ್ದು ಬಿ ಒಂದ್ ಜರ ಚೇಹರಾ ಪಟ್ಟಿ ಬರ್ತದ ಒಳಗ. ನೀವೇನಂತೀರಿ?
ಮುಖ.
ಮುಖ ಮುಖ ಮುಖ.
ಅವರು ಖುಷಿ ಪಡ್ತಾರ, ನಾವು ಯೂಟ್ಯೂಬ್ದಾಗ ಬರ್ತೀವಿ ಅಂತೇಳಿ ಅಲ್ರಿ.
ಹಾ,
ಮತ್ತ
ನಮ್ಮ ಮಗಳು ವಿಡಿಯೋ ಮಾಡ್ತಾಳ.
ನಾನು ಅವ್ರಿಗೆ ಮಗಳಾಗ್ಬೇಕು ನೋಡ್ರಿ. ಹಾ, ಭಾಳ ಖುಷಿ ಪಡ್ತಾರ ಅವರು. ಮನ್ಯಾಗ ಕುತ್ಕೊಂಡ್ ಮಾಡ್ತಿಯಲ್ಲ ಮಾಡಂತಾರ, ಸಪೋರ್ಟ್ ಕೊಡ್ತಾರ, ಸಾಥ್ ಕೊಡ್ತಾರ ಎಲ್ಲದಕ್ಕೂ ಮಾಡ್ರಿ ಅಂತೇಳಿ. ಅವರು ಕೊಡ್ತಾರ. ಎಲ್ಲರೂ ಓನರ್ ಅಂಟಿಯರು ಏನೂ ಕಮ್ಮಿ ಇಲ್ಲ ನೋಡ್ರಿ. ಎಲ್ಲ ಹೋದ್ರೂ ಸಪೋರ್ಟ್ ಕೊಡೋರು ಅದೇ ಅದಾರ. ಅದೇ ಒಂದು ನಶೀಬ.
ಸಪೋರ್ಟ್ ಸಪೋರ್ಟ್ ಒಂದು ಎಲ್ಲಕ್ಕಿಂತ ದೊಡ್ಡದು ಮಾತ.
ಹಾ, ನೋಡ್ರಲ್ಲ. ಮಾಡಾಕತ್ತಿಯಲ್ಲ ಮಾಡವ ಅಂತಾರ.
ಸಪೋರ್ಟ್ ಇದ್ದಿದ್ದಿಲ್ಲ ಅಂದ್ರೆ ಏನು ಬಿ ಬರಲ್ಲ. ಸಪೋರ್ಟ್ ಇತ್ತಂದ್ರೆ ಎಲ್ಲ ಪಂತ ಪ್ರಧಾನ ಆಗ್ತದ ಮನುಷ್ಯ.
ಏನೂ ಆಗಲ್ಲ.
ಸಪೋರ್ಟ್ ಇಲ್ಲ ಸಪೋರ್ಟ್.
ಬರಲ್ ಮತ್ತೆ ವಿಡಿಯೋ ತಗೊಳಮಂತ. ಈಗ ಇಲ್ಲಿ ಅಯ್ಯೋ ಕಿತ್ತಿ ಪಾಣಿ ಬರ್ಲಿ ಬಗ, ಫುಲ್ ಬರ್ಲಿ.
ಬರ್ಲಿ.
ಉಕ್ಕಳೆಲ್ಲ ಉಕ್ಕಳೆಲ್ಲ ठेवा लागले हो ಪಾಣಿ.
ಉಕಳಾಯला पाणी पाहिजे.
ಅವೆಲ್ಲ ನೀರಿಂದ ಖಾಲಿ ಅದು ನೋಡ್ರಿ ಈಗ.
उकळायचं पाणी पाहिजे.
ಹಾ,
उकळायचं पाणी सगळ्यांना.
ಫಿಲ್ಟರ್ ನೀರು, ಜಾರ್ದ ನೀರನ್ನ ಯೂಸ್ ಮಾಡ್ತಾರೆ ನೋಡ್ರಿ ಎಲ್ಲ ಅಡ್ಗಿಗ. ಇಲ್ಲಿಗ ಶೀರಾ ಮಾಡ್ತಾರೆ ಸದ್ಯ. ಈ ಕಡೆ ಎಣ್ಣೆ ಇಟ್ಟಾರ ನೋಡ್ರಿ, ಸಾರಿ ನೀರ್ ಇಟ್ಟಾರ ನೋಡ್ರಿ. ಈ ಕಡೆ ಬೊಗಣಿ ಫುಲ್ ತುಂಬ್ಯದ. ಸೊ ನೀರ ಕುದಿಯಕ್ ಇಡ್ತಾರ. ಆ ಕಡೆನೆ ತೀ ಉರಿತಾರ ಕಾಣಿಸ್ತದ ನೋಡ್ರಿ. ರವ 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 ಆಯ್.
भाजी सगळं चिरून दिले सकाळी. ಅದನ್ನೆಲ್ಲ ಲೈನ್ ಸಿರಿ ಇಡ್ತಾರ ನೋಡ್ರಿ ಸದ್ದಿ ಮಾಡಿದಂಥ ಅಡ್ಗೆ ಎಲ್ಲಾನ. ಯವ್ವ, ಅಂತಿಂತ ಬೊಗಣಿ ಎತ್ತಿ ಇಡ್ತಾರ ನೋಡ್ರಿ ಎಲ್ಲಾನು. ಒಂದು ಲೈನ್ ಸಿರಿ ಇಡಕತ್ತಾರ ಈಗ ಅವ್ರಿಗೆ ಒಂದು ಅಂದಾಜ್. हे सगळं एकदमच घेते मी केलेला. ನಾ ಆಮ್ಯಾಗ ಎಲ್ಲ ಬೊಗಣಿನೆಲ್ಲ ಆಮೇಲೆ ವಿಡಿಯೋ ತೊಗೋತೀನಿ ಫ್ರೆಂಡ್ಸ. ನೋಡ್ರಿ, ಲೈನ್ ಸಿರಿ ಮಾಡಿಟ್ರಿ ಈಗ. ಎಣ್ಣೆ ಹಾಕಿ ರವಾ ಹುರಿತಾರ ನೋಡ್ರಿ. ಎಣ್ಣೆ ಅದಲ್ರಿ ಇದು ಬಹುತೇಕ. ಹಾಂ, ಕೇಳಮಲ್ಲ. ಓ ಹಾಂ, ಫ್ರೈ ಮಾಡೋದು. ಹಾಂ, ಓ ಕಾಕಾ, ಅದು ಎಣ್ಣೆ ಅದೇನು ತುಪ್ಪ ಅದ್ರಿ? ಎಣ್ಣೆ ಅದಲ್ರಿ? ಎಣ್ಣೆಗೆ ಹುರಿತೀರಿ ರವಾ?
50 किलो घी लगता है, काला नहीं, रोते पहले लाने को।
ಓ.
50 किलो तूप लगता है।
ಹಾಂ.
14,000 का।
50 ಕಿಲೋ ಅಂದ್ರೆ 50 ಕಿಲೋ ವೈನಿ, 50 ಕಿಲೋನಾ? ನಮಗೆ ಡೌಟ್ ಇತ್ತು, ಅದು ಎಣ್ಣೆ ಅದನ್ ತುಪ್ಪ ಅದ ಅಂತೇಳಿ, ಅದಕ್ಕೆ ಕೇಳಿದ್ವಿ ನೋಡ್ರಿ. ಎಣ್ಣೆ ಐತತ್ರಿ. ತುಪ್ಪದಾಗ ಮಾಡಿದ್ರೆ 50 ಕಿಲೋ, 50 ಕಿಲೋ ತುಪ್ಪ ಬೇಕಂತ ಹೇಳಾಕತ್ತಾರ ಅವರು. ಎಷ್ಟೊತ್ತನಾಗೈತ್ರಿ, ಇಲ್ಲೇ ತಳಗ ಬಂದಿ ನಾನು. ಈಗ ನಾ ವೈನಿ ಆಂಟಿ ಇಲ್ಲೇ ಕೂತಾರ, ತಳ ಕಿಟಕಿಯಾಗ ಓನರ್ ಆಂಟಿ ಅದಾರ. ಒಂದು ಸ್ವಲ್ಪ ಮ್ಯಾಗ ಹೋಗಿ ಬರ್ತೀನಿ. ಭಾಳ ತೆಗೈತಿ. ಪಿಲ್ಯ, ಸ್ನೇಹ, ರಾಧಿಕಾ ಮೂರು ಮಂದಿ ಮ್ಯಾಗ ಅದಾರ. ಬಾಯ್ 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 ಬಾಯ್. ಮೂರು ಮಂದಿ ಮ್ಯಾಗ ಅದಾರ, ಏನೇನು ಮಾಡಕತ್ತಾರ ಅಂತಿಗೆಸಿ ಈಗ ನೋಡ್ತೀನಿ ಮನೆಗೆ ಹೋದ್ಮ್ಯಾಗ. ಒಳಗೆ ಮ್ಯಾಗ ಹೊಂಟಿ ನೋಡ್ರಿ, ಬರ್ರಿ ಹೋಗೋಣಂತ. ಮ್ಯಾಗ ಭಾಳ ತತ್ತು ಹುಡುಗರು. ಪಿಲ್ಲೆ ಮಕ್ಕೊಂಡಿದ್ದ. ಸೊ ನಮ್ಮ ಯಜಮಾನ್ರು ಊಟ ಮಾಡಿ ಒಂದು ಸ್ವಲ್ಪ ಅಡ್ಡಾಗಿ ಹೋದ್ರು ಕೆಲ್ಸಿಗ. ಪಿಲ್ಯ ಮಲ್ಕೊಂಡಿದ್ದಂತೆ ತಳಗ ಬಂದೀನಿ. ಅವ್ರಿಗೆ ಮೊಬೈಲ್ ತೊಗೊಂಡು ಆಡತ್ತಿದ್ರು ನಮ್ಮ ಯಜಮಾನ್ರದು. ನೋಡಮ್ಮ ಈಗ ಏನು ಮಾಡತ್ತಾರ ಅಂತೇಳಿ. ಎಲ್ಲಿ ಆಡಿರಿ ನೀರ ನೀವು? ಹಾಂ, ಅಂದ್ರೆ ಮಾಡಾಗೈತಿ, ಅರಿ ಬೊಣಗಲಾಗ್ಯಾವ. ಮತ್ತು ಈ ಸದ್ ಚಂದ ಕೂತ್ ಆಡ್ರಪ್ಪ ಅಂತಂದ್ರೆ ಅಯ್ಯಯ್ಯ ಸೋಗ ನೋಡ್ರಿ ಇಬ್ಬರು ಕೂಡಿ ಹಾಯ್ ಮಾಡ್ರಲ್ಲ ಇಬ್ರು. ರಾಧೆ ನನಗಂತೂ ನೀರ ಹುಡುಗಿ ಹುಡುಗಿ ಸಾಕಾಗೈತೆ ನೋಡ್ರಿ. ಆಮೇಲೆ ಹುಡುಗಿದ್ರೆ ಆಯ್ತು ಅಂತೇಳಿ ಹಂಗೆ ಬಿಟ್ಟಿನಿ. ಇವ್ರು ಆಟ ಆಡಕತ್ತಾರ. ನಮ್ಮ ಯಜಮಾನ್ರು ಹೋಗ್ಯಾರ ಕೆಲ್ಸಿಗ ನೋಡ್ರಿ. ಪಿಲ್ಲು ಇನ್ನ ಮಕ್ಕೊಂಡಾನ, ಮಲ್ಕೊಂಡನವ ಇನ್ನ ಮಲ್ಕೊಳ್ಳಿ. ಸೊ ಇಸ್ತ್ರಿಗೆ ಕೊಡ್ಬೇಕಂತ ಎಲ್ಲ ಅರ್ಬಿಗಳು ಒಗೆದು ಇಟ್ಟಿದ್ನ್ಯಾ. ಸೊ ಇಸ್ತ್ರಿ ಮಾಡೋ ಅಂಕಲರ್ ಇಲ್ಲ ಕೆಳಗೆ, ಹಾಗಾಗಿ ಇವತ್ತು ಕೊಟ್ಟಿಲ್ಲ ನೋಡ್ರಿ. ಸದ್ದ ಆಗಲೇ ಚಹಾ ಕುಡ್ದಿನಲ್ಲೇ ರಾಧಿಕರ್ ಮನ್ಯಾಗ. ನೋಡ್ರಿ ಕ್ಲೈಮೇಟ್ ಹೆಂಗೈತಿ, ವಾತಾವರಣ ಮಾಡಿ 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 ಮಾಡ ಐತಿ. ಮ್ಯಾಗ ಹೊರಗಡೆ ಬಂದ್ರೆ ಇಷ್ಟು ಹೊರಗೆ ಬಂದ್ರೆ ಥಂಡಿ ವಾತಾವರಣ ಐತಿ ನೋಡ್ರಿ. ಸೊ ಒಳಗಡೆ ಒಂದು ಸ್ವಲ್ಪ ಜಳ ಆದಂಗೆ ಆಗ್ತೈತಿ, ಹೊರಗೆ ಥಂಡಿ ಐತಿ, ಗಾಳ ಅದ, ಓಪನ್ ಐತಲ್ಲ ಎಲ್ಲ ಏರಿಯಾ. ಹಂಗಾಗಿ ಈಗ ಚಹಾ ಮಾಡ್ಕೊಂಡು ಕುಡಿತೀವಿ ನಾವು. ಉತ್ತರ ಕರ್ನಾಟಕ ಮಂದಿಗೆ ಏನಂದ್ರೆ ಚಹಾ ಎರಡು ಸರಿ ಮಾಡಿದ್ರೂ ಬೇಸರ ಆಗಂಗಿಲ್ಲ. ಅದ್ರಾಗ ಒಂದು ಸ್ವಲ್ಪ ಸಕ್ಕರೆ ಜಾಸ್ತಿನೇ ಕುಡಿತಾರ. ಅಂದ್ರೂ ಈಗ ನಾನು ಈ ಕಡೆ ಒಂದು ಸ್ವಲ್ಪ ಗಟ್ಟಿ ಮಾಡ್ಕೊತೀನಿ ಚಹಾ, ಒಂದು ಸ್ವಲ್ಪ ಸಕ್ಕರೆ ಮೀಡಿಯಮ್ ಹಾಕಿ ಚಹಾ ಮಾಡ್ಕೊತೀನಿ. ಇನ್ನೊಂದು ಸ್ವಲ್ಪ ಕಡಕ್ ಚಹಾ ಮಾಡ್ಕೊತೀನಿ. ಇಂಥ ವಾತಾವರಣದಾಗ ಒಂದು ಸ್ವಲ್ಪ ಗಂಟ್ಲ ಇನ್ನೂ ಫುಲ್ ಕಮ್ಮಿ ಆಗೈತಿ ಅಂದ್ರೆ ಒಂದು ಸ್ವಲ್ಪ ಹಿಂಗೆ ಏನಂತೀರಿ, ನಾವು ಒಂದು ಸ್ವಲ್ಪ ಹಿಂಗೆ ಗುದ್ದು ಗುದ್ದು ಆಗುತ್ತಂತೆಗೆ ಸಂತೀವಿ. ಸೊ ನೀವೇನಂತೀರಿ ಗೊತ್ತಿಲ್ಲ, ನನಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಚಹಾ ಮಾಡ್ಕೋತೀನಿ ಈಗ, ಸ್ವಲ್ಪ ಫ್ರೆಶ್ ಆಗಿ ಚಹಾ ಮಾಡ್ಕೊಂಡು ದೇವ್ರ ಮುಂದೆ ದೀಪದನ್ನೆಲ್ಲ ಹಚ್ತೀನಿ, ಆಮೇಲೆ ಸಿಗ್ತೀನಿ ನೋಡಿ ಫ್ರೆಂಡ್ಸ. ಈಗ ಒಮ್ಮೆ ನಾನು ಸಂಜೆ ಮಾಡಿ ಇಲ್ಲಿ ನಾನು ಹೇಳಿದ್ನೆಲ್ಲ, ಸೊ ನಿನ್ನೆ ವಿಡಿಯೋದೊಳಗನೆ ಹೇಳಿದ್ದೆ ನಾನು, ದಿನ ಒಂದೊಂದು ಇಲ್ಲಿ ಗೇಮ್ಗಳು ಇದ್ದವು. ಆ ಗೇಮ್ದೊಳಗೆ ಫಸ್ಟ್ ವಿನ್ನರ್ ಏನೈತೆ ನೋಡ್ರಿ, ಅವ್ರನ್ನ ಸೆಲೆಕ್ಟ್ ಮಾಡಿದರು. ಈಗ ಆಲ್ರೆಡಿ ಸೊ ಒಂದು ಸ್ವಲ್ಪ ಜನರನ್ನು ಕರೆಸಿ, ಗಣ್ಯ ವ್ಯಕ್ತಿಗಳನ್ನು ಕರೆಸಿ ಅವರಿಂದ ಆ ಬಹುಮಾನ ವಿತರಣೆಯನ್ನು ಇಲ್ಲಿ ಫಂಕ್ಷನನ್ನು ಏರ್ಪಡಿಸಿದರು. ಸೊ ಎಲ್ಲರೂ ಇಲ್ಲಿ ಓನರ್ ಆಂಟಿ ಇರೋದೆಲ್ಲ ಇಲ್ಲಿ ಹಿಂದ್ಗಡೆನೇ ನಿಂತಿದ್ವಿ. ಹಾಗಾಗಿ ಅಲ್ಲಿಂದನೇ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ನಾನು ತೊಗೊಂಡಿನಿ. ಮುಂದ್ಗಡೆ ನೋಡ್ರಿ ಎಲ್ಲ ಜಾಸ್ತಿ ಹೆಣ್ಮಕ್ಳು, ಸಣ್ಣ ಹುಡುಗರು ಆಲ್ರೆಡಿ ಎಲ್ಲ ಬಂದ ಕೇಸಲ್ಲಿ ಕುಂತಿದ್ರು. ಖಂಡಿತ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂತ ಕೇಸ್ ಅನ್ಕೊತೀನಿ. ಲೈಕ್ ಮಾಡಿರಿ, ಹಂಗೆ ಶೇರ್ ಮಾಡಿರಿ ಫ್ರೆಂಡ್ಸ. ಲಘು ಲಘು ಮಾಡಿದರು, ಯಾಕಪ್ಪ ಅಂದ್ರೆ ಮಾಡೋಂದಾಗಿತ್ತು. ಅದ್ರಾಗ ಎಲ್ರಿಗೂ ಕೂಡ ಪ್ರಸಾದನೂ ಕೂಡ ಇತ್ತಲ್ಲ, ಹಂಗಾಗಿ ಮಹಾಪ್ರಸಾದನೇ ಇತ್ತು. ಮತ್ತು ಮಳೆ ಮಾರಿನ ದಿನ ಅಂತೇಳಿ ಫಟ ಫಟ ಸೊ ಮಕ್ಕಳಿಗೆ ಮತ್ತು ದೊಡ್ಡರಿಗೇ ಎಲ್ಲರಿಗೂ ಕೂಡ ಗಿಫ್ಟ ಅಂದ್ರೆ ಫಸ್ಟ್ ಪ್ರೈಸ ಅದನ್ನೆಲ್ಲ ಕೊಟ್ಟು ಅದಾದ್ಮ್ಯಾಗ ಪ್ರಸಾದಕ್ಕೆ ರೆಡಿ ಮಾಡಬೇಕಾಗಿತ್ತು.
ನಮ್ಮ ನಾವಿರೋವಂಥ ಒಂದು ಮನೆದೊಳಗೆ ಕೆಳಗಡೆ. ಸೊ ಎಲ್ಲರಿಗೂ ಕೂಡ ಒಂದೊಂದು ಗಿಫ್ಟ್ ಬಂದವು. ಸೊ ನಮ್ಮ ಓನರ್ ಆಂಟಿ ಮಗಳಿಗಾಗಿರ್ಬೋದ, ರಾಧಿಕಾರ ಅಣ್ಣನ್ಗೆ ಮತ್ತು ರಾಧಿಕಾರ ಸೊ ಮಮ್ಮಿಗೆ ಮತ್ತು ಎದುರುಗಡೆ ಸೊನಾಲಿ ಅಂತ ಕೇಸಿ ಹೇಳ್ತಿದ್ನಲ್ಲ ಅವ್ರ ಮಮ್ಮಿಗೆ ಒಂದೊಂದು ಗಿಫ್ಟ್ ಬಂದಿದ್ವು. ಅದು ದೊಡ್ಡದೇ ಇರಲಿ ಸಣ್ಣದನೇ ಇರಲಿ, ಅದು 10 ರೂಪಾಯ್ದು ಇರಲ್ಲಕ್ಕ, ಅದೊಂದು ಖುಷಿ. ನಾವು ಪಾರ್ಟಿಸಿಪೇಟ್ ಮಾಡಿರ್ತೀವಲ್ಲ, ಹಾಗಾಗಿ ಅದೊಂಥರ ಖುಷಿ. ಇಲ್ಲಿ ನೋಡ್ತಿರ್ಬೋದು ನೀವು, ನಮ್ಮ ಓನರ್ ಆಂಟಿ ಮಗಳಿಗೂ ಬಂದಿದ್ದು ತೋರ್ಸಕತ್ತಾರ. ಕಪ್ಪುಗಳು ಇದ್ದವು, ಜ್ಯೂಸ್ ಕಪ್ ಏನಿರ್ತಾವೆ ನೋಡ್ರಿ, ಅವು ಇದ್ವು. ಆಮೇಲೆ ಓಪನ್ ಮಾಡಿದಾಗ ಅವ್ರು ಹೇಳಿದ್ರು. ಇಲ್ಲೇ ನೋಡ್ರಿ, ಈ ಆಂಟಿಗೂ ಕೂಡ ಇವರು ನಮ್ಮ ಮನೆ ಕೆಳಗಡೆನೇ ಇರ್ತಾರೆ, ನೋಡಿರಿ ಆಲ್ರೆಡಿ ನೀವು ನಿನ್ನೆ ವಿಡಿಯೋದೊಳಗೆ ಮತ್ತು ಈಗ ಸ್ಟಾರ್ಟಿಂಗ್ ವಿಡಿಯೋದೊಳಗೆ. ಒಂದು ಬಾಕ್ಸ್ ಇತ್ತು, ಪ್ಲಾಸ್ಟಿಕ್ ಬಾಕ್ಸ್ ಇತ್ತು. ಆಮೇಲೆ ಅವರು ಓಪನ್ ಮಾಡಿದ ಮ್ಯಾಗ ಹೇಳಿದ್ರಲ್ಲ ಇದಿತ್ತು ಅಂತೇಳಿ, ಹಾಗಾಗಿ ನಿಮ್ಗೆ ಹೇಳಿದೆ ನಾನು.
मस्त.
ಏ ದಾಕೋರೆ ಇತ್ತ ಇತ್ತೆ ಹಸ್ಲೆ ಬಗತೀನಿ.
मंडळाने उठून घ्यावं, साईडला साईडला बसावं.
ಏ ಈ ಕಡೆದ
जेवण सुरू करायचं आहे.
ಅಪೂರ್ವ.
काढू नको आता, काढायचं नाही.
ಏ ಇತ್ತ ದಾಕೋರೆ ಬಾಬಾ.
नाही नाही, पॅड आहे पॅड. अरे काकू काय म्हणाले?
ದಾಕೋ.
पॅड आहे पॅड.
ಎಲ್ಲ ನೋಡ್ರಿ ಬೊಗಣೆಲ್ಲೆಲ್ಲ ಇಟ್ಟಾರ ಅಷ್ಟು. ಈಗ ಆ ಕಡೆ ಊಟ ಸ್ಟಾರ್ಟ್ ಆಗೈತಿ, ಫಂಕ್ಷನ್ ಏನೇ ಮುಗೀತಲ್ಲ, ಎಲ್ಲನೀಗ ಸರ್ವ್ ಮಾಡಕತ್ತಾರ ನೋಡ್ರಿ. ನೋಡ್ತಿರ್ಬೋದು ನೀವು ಇಲ್ಲಿ ನೋಡ್ರಿ.
सर्व भाविकांना विनंती आहे, प्रसादाच्या
ಸೊ ಎಲ್ಲಾನು ಈಗ ಬುಟ್ಟ್ಯಾಗ ಬಕೆಟ್ನಾಗ ಎಲ್ಲ ಹಾಕಿ ಸರ್ವ್ ಮಾಡಕತ್ತಾರ ನೋಡ್ರಿ.
ज्यांनी जेवण करायचं आहे,
ಓ ಭಯ್ಯ,
एक का दोन आहे?
ಮಲಕ एकच एकच घेतले.
जेवण कसं वाटलं, इतकं स्वादिष्ट, याबद्दल आपली प्रतिक्रिया मागील दोन ओळीमध्ये आपण द्यायची आहे. मंडळाच्या वतीनं आपणास नम्र विनंती आहे.
ನೋಡ್ರಿ, ಇಲ್ಲಿ ಊಟದೆಲ್ಲ ಸ್ಟಾರ್ಟ್ ಆಗೈತಿ. ಇಲ್ಲಿ ಟೇಬಲ್ ಊಟದ ಥರನೇ ಇತ್ತು. ಒಂದು ನಾಲ್ಕು, ಮೋಸ್ಟ್ಲಿ ಐದು ಅದ ಅಂತಿಗೆ ಅನ್ಕೋತೀನಿ, ಈಗ ಅಷ್ಟೊಂದೇನು ನೆನಪಿಲ್ಲ. ಬಟ್ ಐದು ಕಡೆ ಟೇಬಲನ್ನು ಇಟ್ಟಿದ್ರು. ಜನ ಜಾಸ್ತಿ ಇದ್ದರು. ಹಾಗಾಗಿ ಇಲ್ಲೆಲ್ಲ ಪ್ಲೇಟ್ಗಳು ಮತ್ತು ವಾಟೆಗಳು ಅದೆಲ್ಲ ಇಲ್ಲಿ ಟೇಬಲ್ದಾಗ ಹಾಕಿ, ಇಲ್ಲಿ ನೋಡ್ತಿರ್ಬೋದು ನೀವು, ಇಲ್ಲಿ ಹಾಕಿ ಇಟ್ಟಿದ್ರು. ಫಟ್ ಫಟ ತೊಗೊಂಡು ಕೇಸಿ ಊಟ ಮಾಡತ್ತಿದ್ರು ಎಲ್ಲರೂ. ಎಲ್ಲನೂ ಕೂಡ ಭಾಳಷ್ಟು ಸುಸೂತ್ರವಾಗಿ ಮಾಡ್ತಾರಪ್ಪ. ಈ ಕಾಲೋನಿ ಜನರೆಲ್ಲ ಭಾಳ ಒಗ್ಗಟ್ಟು ಅದಾರಂತ ಕೇಸ್ ನನಗೆ ಖುಷಿ ಆಗ್ತೈತಿ. ಲಘು ಲಘು ಅಂದ್ರೆ ನಾಲ್ಕೈದು ಟೇಬಲ್ ಇಟ್ಬಿಟ್ರೆ ಫಟ ಫಟ ಅಂತೇಳಿ ಎಲ್ಲರಿಗೂ ಕೂಡ ಊಟ ಮಾಡೋದಕ್ಕೆ ಅನುಕೂಲ ಆಗ್ತೈತಿ. ಮಳೆ ಮಾರಿನ ದಿನ ಒಂದಿತ್ತು. ಹಾಗಾಗಿ ಈಗ ನಾನು ಕೂಡ ವಿಡಿಯೋ ಮಾಡ್ಕೋತೇನೆ. ಊಟಕ್ಕೆ ಅಂದ್ರೆ ಊಟಕ್ಕೆ ತಗೊಳತ್ತೀನಿ ನೋಡಿರಿ. ಸೀರಾ, ಪನ್ನೀರ್ ಪಲ್ಯ, ಅದಾದ್ಮ್ಯಾಗ ಬದ್ನಿಕಾಯಿ ಪಲ್ಯ, ಅದಾದ್ಮ್ಯಾಗ ಚಪಾತಿ ನೋಡಿರಿ. ಚಪಾತಿ ಆಲ್ರೆಡಿ ಕಟ್ ಮಾಡಿಟ್ಟಿದ್ರು. ಸೊ ಇಲ್ಲಿ ದಾಲ್ ತಡ್ಕ, ಅದ್ರ ಜೊತೆಗೆ ಪಾಪಡ್ ನೋಡಿರಿ, ಪಾಪಡ ಮತ್ತು ಜೀರಾ ರೈಸ್, ಇಷ್ಟೆಲ್ಲ ವೆರೈಟಿ ಗಣಪತಿಯ ಪ್ರಸಾದ ಇತ್ತು ನೋಡ್ರಿ. ಸ್ನೇಹಂದು ಪಿಲ್ಲುಗೆ ಊಟ ಮಾಡಿಸಿದ್ನೆ, ಒಂದು ತುತ್ತು ಅನ್ನ ಇತ್ತು. ಸೊ ಅವ್ನು ಊಟ ಮಾಡ್ತೀನಂದ, ಹಾಗಾಗಿ ನಾನು ಹಚ್ಕೊಂಬಂದೆ. ಸೊ ಎಲ್ಲರೂ ಕೂಡ ಆ ಸೈಡ್ ಕುಂತಿದ್ರು, ಓನರ್ ಆಂಟಿ ಅದೆಲ್ಲ. ಹಾಗಾಗಿ ಸ್ನೇಹ, ನೀನು ಅಲ್ಲಿ ಅವ್ರು ಕೂಡ ಹೋಗಿ ಕುಂದ್ರು ಹೋಗಿ ಮಮ್ಮಿ, ಆಯ್ತು ನಂದು ಊಟ ಅಂತ ಅನ್ನತ್ತಿದ್ಲು. ಪಿಲ್ಲುಗೂ ಆಲ್ರೆಡಿ ಊಟ ಮಾಡಿಸಿದ್ನೆ, ಇನ್ನೊಂದು ತುತ್ತಿನಷ್ಟು ಅನ್ನ ಇತ್ತು, ಅವತ್ತು ಅನ್ನ ಉಣ್ತೀನಂದ. ಹಂಗಾಗಿ ಇಲ್ಲೆಲ್ಲರೂ ಕೂತಾರ ನೋಡ್ರಿ. ಮೊದಲು ಪಿಲ್ಲುಗೆ ಊಟ ಮಾಡಿಸಿ ಅವನಿಗೆ ಕುಡಿಯೋಕೆ ನೀರು ಕೊಟ್ಟು ನಾನಿಲ್ಲಿ ಬಂದ ಇವ್ರ ಜೊತೆಗೆ ಜಾಯ್ನ್ ಆಗಕತ್ತೀನಿ. ಆಲ್ರೆಡಿ ಅವ್ರದ್ದು ಊಟ ಅರ್ಧ ಆಗಿತ್ತು. ಇಲ್ಲಿ ನೋಡ್ತಿರ್ಬೋದು, ಎಲ್ಲರೂ ಈಗ ಅನ್ನ ಊಟ ಮಾಡಾಕತ್ತಾರ. ನಾನು ಈಗ ಹಚ್ಕೊಂಡು ಬಂದು ನೋಡ್ರಿ ಫ್ರೆಂಡ್ಸ್. ಈಗ ನಾನು ಕೂಡ ಊಟ ಮಾಡ್ತೀನಿ. ಸೊ ಅದಾದ್ಮ್ಯಾಗ ವಿಡಿಯೋ ಅಲ್ಲಿ ತೊಗೊಳ್ಳಿಲ್ಲ ನಾನು. ಇಷ್ಟು ಊಟ ಐತೆ ನೋಡ್ರಿ.
ಈಗ ನೋಡ್ರಿ, ಊಟ ಅದೆಲ್ಲ ಮಾಡ್ಕೊಂಬಂದ್ವಿ ಈಗ ನಾವ. ಸೊ ಮಸ್ತ್ ಇತ್ತು ಎಲ್ಲ, ರುಚಿ ರುಚಿಯಾಗಿತ್ತು ಎಲ್ಲ ಮಾಡಿದಂಥ ಎಲ್ಲ ಅಡುಗೆಗಳು. ಓ.
आमटी खाल्ली नाही.
ಹಾ.
आमटी खाल्ली नाही.
आमटी कोण खाल्ली नाही?
तू.
मी?
मग कोण खाते आमटी?
ಎಡಿ. ಓಕೆ ಫ್ರೆಂಡ್ಸ, ಇಲ್ಲಿಗೆ ನೋಡ್ರಿ ಈಗ ಗಣಪತಿಯ ವಿಡಿಯೋ ಮುಗೀತು. ಮೊನ್ನೆನೇ ವಿಸರ್ಜನೆ ಆಯಿತಾ, ಇವತ್ತು ಪ್ರಸಾದ ಇತ್ತು. ಸೊ ನಿಮ್ಗೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋ ಅಂದ್ರೆ ಈ ಗಣಪತಿ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಫುಲ್ ಲೆಂತಿ ಆಗಿರೋ ಕಾರಣದಿಂದ ವಿಡಿಯೋ ಎಡಿಟಿಂಗ್ ಮಾಡತ್ನಾಗ ನೋಡಿ ಹಾಕಿರ್ತೀನಿ. ಸೊ ಎಲ್ಲರೂ ಕೂಡ ವಿಡಿಯೋಗೆ ಲೈಕ್ ಕೊಡ್ರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ. ಸಿಗ್ತೀವಿ ಇನ್ನೊಂದು ವಿಡಿಯೋದೊಂದಿಗೆ. ಬಾಯ್.